Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
Sandur ಪಟ್ಟಣದ ಜನಸಂಗ್ರಾಮ ಪರಿಷತ್ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಕೆಆರ್ಎಸ್ ಪಕ್ಷದ ವತಿಯಿಂದ ಉಪ ತಹಶೀಲ್ದಾರ್ ಸುಧಾ ಅವರ ಮೂಲಕ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಗಣಿಬಾಧಿತ ಅಲ್ಲದ ಪ್ರದೇಶದಲ್ಲಿ ಸಿಇಪಿಎಂಐಜೆಡ್ ಯೋಜನೆಯಡಿಯಲ್ಲಿ ಕ್ರಿಯಾ ಯೋಜನೆಗೆ ನೀಡಲಾಗಿರುವ ಅನುಮೋದನೆಯನ್ನು ಸ್ಥಗಿತಗೊಳಿಸಿ ಗಣಿಬಾಧಿತ ಪ್ರದೇಶಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕು ಎಂದು ಹದಿಮೂರು ಅಂಶಗಳ ಸುದೀರ್ಘ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಕೀಲರಾದ ಶಿವಕುಮಾರ್, ಎಂಎಲ್ಕೆ ನಾಯ್ಡು, ಮೇಟಿ ಚಂದ್ರಶೇಖರ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಾವಿಲ್ಲಿ ರೈತರಾಗಿ ರೈತರಾಗಿರ್ಲಿ, ಸಾಮಾನ್ಯ ಜನರಾಗ್ಲಿ, ಇಲ್ಲಿ ಜೀವನ ವ್ಯವಸ್ಥೆ ಏನು ಫಂಡಮೆಂಟಲ್ ಹಳ್ಳಿ ಮೂಲಭೂತ ಸೌಕರ್ಯಗಳು ಸಿಗ್ತಾನೆ ಇಲ್ಲ ರೀತಿಯಲ್ಲಿ ನಾವು ಉದ್ಭವ ಆಗಿದ್ದೀವಿ. ಇವತ್ತು ನಮ್ಮ ದುಡ್ಡು ಬೇರೆ ತಗೊಂಡೋಗಿ ಕೊಳ್ಳೆ ಹೊಡೆದು ಅವ್ರ ಲಾಭಕ್ಕೆ, ಅವ್ರ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋದಕ್ಕೆ ಹಲವಾರು ರಾಜಕೀಯ ವ್ಯಕ್ತಿಗಳು ಆ ದುಡ್ಡಿನ ಮೇಲೆ ಕಣ್ಣಾಕಿ ಅವ್ರ ಬೆ- ಅವ್ರ ಪ್ರಭಾವ ಬೀರಿಸಿ ಆ ದುಡ್ಡನ್ನು ತಗೊಂಬಂದು ಅವ್ರ ಯೋಜನೆಗಳಿಗೆ ಹಾಕ್ತಾ ಇದ್ದಾರೆ. ಬಟ್ ಇದ್ರ ಇದ್ರ ವಾರಸ್ದಾರರು ನಾವು ಸಂಡೂರು ತಾಲೂಕ್ನವ್ರು, ಇದಕ್ಕೆ ವಾರಸ್ದಾರರು ಸಂಡೂರು ತಾಲೂಕ್ನವರು. ಬಟ್ ಇವತ್ತು ನಮಗೆ ಏನ್ ಜ್ಞಾನ ಬೆಳೆಸ್ಕೋಬೇಕಪ್ಪ ಅಂದ್ರೆ, ಮೊದಲನೇದಾಗಿ ಮೊದಲನೇದಾಗಿ ಜ್ಞಾನ ಏನ್ ಬೆಳೆಸ್ಕೊಳ್ಬೇಕಪ್ಪ ಅಂದ್ರೆ, ನಮ್ಮ ದುಡ್ಡನ್ನು ನಾವು ಯಾವ ತರ ತಗೊಳ್ಬೇಕು ಅನ್ನೋದೊಂದು ನಮ್ಮ ಸಾಮಾನ್ಯ ಪ್ರಜ್ಞೆನ ನಾವು ಬೆಳೆಸ್ಕೊಳ್ಬೇಕಾಗತ್ತೆ ನಾವು.
ಸುದರ್ಶನ್ ರೆಡ್ಡಿ ಅವರು, ಮಾನ್ಯ ಮೇಲ್ವಿಚಾರಣಾ ಪ್ರಾಧಿಕಾರ, ಇವರು ಯಾವ ಅಧಿಕಾರಿಗೂ ತಿಳಿಸದೆ ದಿಢೀರಾಗಿ ನಮ್ಮ ಗಣಿ ಬಾಧಿತ ಪ್ರದೇಶದ ಹಳ್ಳಿಗಳಿಗೆ ಭೇಟಿ ಕೊಟ್ಟು ವಸ್ತುಸ್ಥಿತಿ ಪರಿಸ್ಥಿತಿಯನ್ನು ಅವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಓಯ್ ಅವ್ರು ಬರ್ತಾರೆ ಅಂತೇಳಿ ಎಲ್ಲ ಜಿಲ್ಲಾಡಳಿತ, ತಾಲೂಕು ಆಡಳಿತ ಒಂದು ಒಂದು ರೀತಿಯ ವಾತಾವರಣನ ಕ್ರಿಯೇಟ್ ಮಾಡಿ ಇಲ್ಲಿ ಎಲ್ಲ ಚೆನ್ನಾಗಿದೆ, ಇಲ್ಲಿ ಎಲ್ಲ ಏನು ಸಮಸ್ಯೆ ಇಲ್ಲ ಅನ್ನಂಗೆ ತೋರಿಸ್ಲಿಕ್ಕೆ ಒಂದು ನಡಿ ವ್ಯವಸ್ಥಿತವಾದ ಹುನ್ನಾರ ನಡೀತಾ ಇದೆ. ಹಾಗಾಗಿ ನಮ್ದು ಏನೋ ಒಂದು ಮ ಮೇಲ್ವಿಚಾರಣಾ ಪ್ರಾಧಿಕಾರದಲ್ಲಿ ಮನವಿ ಏನಂದ್ರೆ, ದಿಢೀರಾಗಿ ಗೌಪ್ಯವಾಗಿ ಭೇಟಿ ಕೊಟ್ಟು ಇಲ್ಲಿ ವಸ್ತುಸ್ಥಿತಿಯನ್ನು ಅಧ್ಯಯನ ಮಾಡ್ಬೇಕಂತ ಕೇಳ್ತಾ, ಮುಂದಿನ ವಾರದಲ್ಲಿ ಮಾನ್ಯ ಸುದರ್ಶನ್ ರೆಡ್ಡಿ ಸಾಹೇಬರು ಇಲ್ಲಿಗೆ ಬರಲೇಬೇಕನ್ನೋದು ನಮ್ದು ಆಗ್ರಹ.
ಇಲ್ಲಿ ಉಪಯೋಗ ಆಗಬೇಕು. ಇಲ್ಲಿ ಇರ್ತಕ್ಕಂಥ ಎದಕ್ಕಂದ್ರೆ ಸುತ್ತಮುತ್ತಲ ಗಣಿಗಾರಿಕೆಯಿಂದ ಇವತ್ತು ನಾವು ಅನುಭವಿಸಿರೋ ಕಷ್ಟ ಅಷ್ಟಿಷ್ಟಲ್ಲ ಮೇಡಮ್. ಈಗೇನೋ ಎರಡು ರೋಡ್ ಆಗಿದೆ ಅಂತ ಚೆನ್ನಾಗಿದ್ದೀವಿ ಹೊರತು ನಾವಲ್ಲಿ ಬಂದರೆ ಕೆಂಪು ಒಂದು ಒಳ್ಳೆ ಬಟ್ಟೆ ಹಾಕೋಣ ಪರಿಸ್ಥಿತಿಯಲ್ಲಿ ಇಲ್ಲ. ಇವತ್ತು ನಮ್ಮ ರೈತರು ಹೊಲಗಳಿಗೆ ಹೋದ್ರೆ ಮೈ ತುಂಬ ಧೂಳು. ಈಗೇನು ಕೊಪ್ಪಳದಲ್ಲಿ ನೋಡ್ತಿದ್ರಲ್ಲ, ಅದಕ್ಕಿಂತ ಜಾಸ್ತಿ ಇಲ್ಲಿ ಆಗ್ತಾ ಇದಾವೆ. ಅದು ಈಗ ಅನಿಸ್ತಿದಾರೆ. ನಾವು ಒಂದು ಇಪ್ಪತ್ತು ವರ್ಷದಿಂದ ಈ ಧೂಳನ್ನು ಅನುಭವಿಸ್ತಾ ಇದೀವಿ. ಅದಕ್ಕೆ ಈ ದುಡ್ಡಲ್ಲಿ ಏನೇನು ಮಾಡ್ಬೇಕಿಲ್ಲ ಅಭಿವೃದ್ಧಿ ಕೆಲಸಗಳನ್ನ ನಾವು ಭಾಳ ಕುಲಂಕುಷವಾಗಿ ಇದರಲ್ಲಿ ಮಾಡಿದ್ದೀವಿ. ಅದರಲ್ಲಿ ಆಮೇಲೆ ಇದು ಇಲ್ಲಿ ಈ ಕೆರೆಗಳಿಗೆ ನೀರು ತುಂಬಿಸೋ ಒಂದು ವ್ಯವಸ್ಥೆ ನಾವು ಮಾ ಎಲ್ಲಾದರೂ ಕೊಡ್ತಾನೆ ಇದೀವಿ. ಇವತ್ತುವರೆಗೆ ಅದು ಅನುಷ್ಠಾನವಾಗಲಿಲ್ಲ. ಅದು ಕೂಡ ನೀವು ಪರ್ಸನಲ್ ಆಗಿ ಈ ಲೆಟ್ರಲ್ಲಿ ಸೇರಿಸಿ ಇಲ್ಲಿ ಆಗಬೇಕಾಗಿದ್ದ ಈ ಕೆ ಎಮ್ ಆರ್ ಸಿ ಫಂಡಲ್ಲಿ ನಮ್ಮ ಹಳ್ಳಿಗಳಿಗೆ, ನಮ್ಮ ಜನಗಳಿಗೆ, ಇಲ್ಲಿರ್ತಕ್ಕಂಥ ನಮ್ಮ ರೈತ ಬಾಂಧವ್ರಿಗೆ ಏನು ಆಗಬೇಕು ಆ ಕೆಲಸಗಳನ್ನು ಈಡೇರಿಸ್ಬೇಕಂತೇಳಿ ಈ ಹಕ್ಕು ಒತ್ತಾಯವನ್ನು ತಮಗೆ ಸಲ್ಲಿಸ್ತಾ ಇದ್ದೀವಿ ಮೇಡಮ್.
ಒಂದು ಒಳ್ಳೆ ಆಸ್ಪತ್ರೆ ಬೇಕು, ಆಸ್ಪತ್ರೆಯೂ ಸಿಗ್ತಾ ಇಲ್ಲ. ಒಂದು ವ್ಯವಸ್ಥಿತವಾದ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋಕ್ಕೂ ಆಗ್ತಾ ಇಲ್ಲ ಇಲ್ಲಿವರೆಗೂ. ಜನಪ್ರತಿನಿಧಿಗಳು ಏನು ಆಯ್ಕೆ ಆಗ್ತಾ ಇದ್ದಾರೆ, ಭರವಸೆಗಳು ಕೊಡ್ತಾ ಇದ್ದಾರೆ. ನಮ್ಮ ನಿಧಿ ಸಾಕಷ್ಟು ಕೋಟಿಗಟ್ಟಲೆ ಕೊಳಿತಾ ಇದೆ. ಆ ಕೋಟಿಗಟ್ಟಲೆ ಕೊಳಿತಕ್ಕಂಥ ಒಂದು ನಿಧಿಯನ್ನ ತಗೊಂಬಂದು ಒಂದು ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳಿಗೂ ಇಲ್ಲ ಮತ್ತು ಇಲ್ಲಿಯ ಜನಪ್ರತಿನಿಧಿ ಕೂಡ ಇಲ್ಲ. ಇಂಥ ಜವಾಬ್ದಾರಿ ಮಾಡ್ತಕ್ಕಂಥ ಅಧಿಕಾರಿಗಳು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಮಾಡಬೇಕಾದಂಥ ಕೆಲಸಗಳು ಬಹಳಷ್ಟು ಇದಾವೆ. ಆ ಒಂದು ನಿಧಿಯನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಜನೆ ಮಾಡಿ ಆ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸಂಡೂರು ತಾಲೂಕಿನ ಸುತ್ತಮುತ್ತ ಹಳ್ಳಿಗಳಿಗೆ ಆ ಯೋಜನೆ ಮಾಡುವಂಥ ಕಾರ್ಯಗಳನ್ನು ರೂಪಿಸಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಎಲ್ಲರ ಸಮ್ಮುಖದಲ್ಲಿ.